ಕುಂಬಳಕಾಯಿ ಸಂಡಿಗೆ ವೀಕ್ಷಕರೇ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಇದು ಮನೆಯಲ್ಲೇ ಇರ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು, ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತೋದ್ರಿಂದ ನಾನು ಮಾಡಿದ ವಿಡಿಯೋಗಳು ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಹಾಗೆ ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಈ ಒಂದು ಸಂಡಿಗೆನ ಹೇಗೆ ಮಾಡೋದು ಅನ್ನೋದನ್ನು ನಾನು ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಈ ಕುಂಬಳಕಾಯಿ, ಬೂದ್ಗುಂಬಳಕಾಯಿ ಅಂತಾರಲ್ಲ, ಅದು ಹುಳಿ ಎಲ್ಲ ಮಾಡ್ತೀವಲ್ಲ ಮೊಸರ್ದು, ಅದನ್ನ ತೊಗೊಂಬಂದು ಒಡೆದು ಬಿಟ್ಟು ಚೆನ್ನಾಗಿ ಅದು ತಿರುಳು ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ತುರ್ಕೋಬೇಕು. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿ, ಬೆಳ್ಳುಳ್ಳಿ ಹಾಕ್ತಾರೆ, ಆಪ್ಷನಲ್, ಬೇಕಂದರೆ ಹಾಕಿ. ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಕರಿಬೇವು ತೊಳೆದು ಇಟ್ಕೊಂಡಿದ್ದೀನಿ. ಆನಂತರ ಉಪ್ಪು, ಆಮೇಲೆ ಮಂಡಕ್ಕಿ ಹಾಕಿದ್ದೀನಿ. ನನಗೆ ಯಾಕೋ ಇದು ಭತ್ತದ ಹರಳು ಹಾಕ್ತಾರೆ, ಅದು ಸ್ವಲ್ಪ ಹಾರ್ಡ್ ಆಗುತ್ತೆ ಅಂತ ಅನಿಸುತ್ತೆ. ನಾನು ಹಾಗಾಗಿ ಮಂಡಕ್ಕಿನ ನೆನೆಸ್ಬಾರ್ದು, ಮಂಡಕ್ಕಿ ಒಗ್ಗರಣೆ ಮಾಡೋಕ್ಕೆ ನೆನೆಸ್ತೀವಲ್ಲ ಆ ಥರ ಜಸ್ಟ್ ಹಾಗೆ ನೀರಲ್ಲಿ ಒಂದಿಷ್ಟು ಕೈ ಆಡಿಸ್ಬಿಟ್ಟು ತೊಳೆದು ಹಾಕಬೇಕು. ಅದು ನೋಡಿ, ನಾನು ಒಂದು ಕುಂಬಳಕಾಯಿ ಫುಲ್ಲು ತುರಿದಿಟ್ಕೊಂಡಿದ್ದೀನಿ, ಅಷ್ಟು ಬಂದಿದೆ. ಇದಕ್ಕೆ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ಕೊಳ್ಳಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಜೀರಿಗೆ ಪುಡಿ. ಬೆಳ್ಳುಳ್ಳಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಜೊತೆಗೆ ಹಾಕ್ಕೊಳ್ಳಿ, ಆಪ್ಷನಲ್ ಅದು. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಇದನ್ನೆಲ್ಲ ಉಪ್ಪು ಈಗಲೇ ಹಾಕಬೇಡಿ. ನೋಡಿ, ನಾನು ಜೀರಿಗೆ ಪುಡಿನ ಹುರಿದು ಜೀರಿಗೆ ಪುಡಿ ಮಾಡ್ಕೊಂಡಿದ್ದೀನಿ. ಹುರಿಯೋದಂದರೆ ತುಂಬ ಕಪ್ಪಾಗಂಗೆ ಹುರಿಬೇಡಿ, ಲೈಟಾಗಿ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹುರಿದ್ಬಿಡಿ. ನೋಡಿ, ಈ ಥರ ಹಸಿಮೆಣ್ಸಿನ್ಕಾಯಿನೂ ಎಲ್ಲ ಹಾಕಿ ಕಲಸಿ ಇನ್ನೇನು ತಟ್ತೀವಿ ಅನ್ನೋ ಟೈಮಲ್ಲಿ ನಾವು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಆ ಟೈಮಲ್ಲೇ ಟೇಸ್ಟ್ ನೋಡಿ ನೋಡಿಬಿಟ್ಟು ಚೆನ್ನಾಗಿ ಫುಲ್ಲು ಆ ಮಂಡಕ್ಕಿನೂ ಇದನ್ನು ಕುಂಬಳಕಾಯಿ ತುರಿದಿರೋದನ್ನು ಕ್ಲೀನಾಗಿ ಎಲ್ಲ ಬೆರ್ತಾದಮೇಲೆ ನಾವು ಉಪ್ಪೆಲ್ಲ ಹಾಕಿ ಕಲಸಿ ಆದಮೇಲೆ ನೋಡಿ ಇಷ್ಟ ಆಯಿತು. ಎಲ್ಲದು ಚೆನ್ನಾಗಿ ಹೀರ್ಕೊಳ್ಳೋಕೆ ಸ್ವಲ್ಪ ಹೊತ್ತು ಬಿಟ್ಬಿಡಿ, ನೀರೇನು ಹಾಕೋಂಗಿಲ್ಲ, ಅದೇ ನೀರಲ್ಲೇ ಸಾಕು. ನಿಮಗದು ನೀರು ಜಾಸ್ತಿ ಆಯಿತು ಅಂದರೆ ಒಂದು ಸ್ವಲ್ಪ ತೆಳು ಅವಲಕ್ಕಿ ಇರುತ್ತೆ ನೋಡಿ, ಅಚ್ಚೋ ಅವಲಕ್ಕಿ ಬೇಕಿದ್ದರೆ ಅದನ್ನು ಹಾಕ್ಬೋದು. ನೋಡಿ, ನಾನು ಈ ಥರ ತುಂಬ ದಪ್ಪ ಮಾಡಬೇಡಿ, ಮಧ್ಯದಲ್ಲಿ ಬೇಗ ಡ್ರೈ ಆಗಲ್ಲ. ಡೈರೆಕ್ಟ್ ಬಿಸಿಲಿಗೆ ಇಡೋರಿಗೆ ಏನೋ ಒಂದು ಸಲ ಈಗ ನಮ್ಮಂಥ ಈ ಬಾಲ್ಕನಿಗಳಲ್ಲೇ ಒಣಗಿಸೋರಿಗೆ ಇದು ಕಷ್ಟ. ಮಧ್ಯದಲ್ಲಿ ತೆಳ್ಳಗೆ ಮಾಡ್ಕೊಳ್ಳಿ. ಚೆನ್ನಾಗಿ ತಟ್ಟಿಬಿಟ್ಟು ನಾನು ತಟ್ಟೆಯಲ್ಲಿ ತಟ್ಟೆ ಕಾದ್ರೂ ಅದು ಚೆನ್ನಾಗಿ ಒಣಗುತ್ತಲ್ವ, ಹಾಗಾಗಿ ಎರಡು ದಿನಕ್ಕೆ ಒಣಗ್ತು, ನನಗೆ ಆಶ್ಚರ್ಯ ಆಗೋಯ್ತು. ನೋಡಿ, ಈ ಥರ ನಾಲ್ಕು ತಟ್ಟೆಗಳು ಆಯಿತು. ನಾಲ್ಕು ತಟ್ಟೆಗೂ ಹಾಕಿ ಒಣಗಿಸಿ ಇಟ್ಬಿಟ್ಟು ಆನಂತರ ಇವನ್ನ ಅಂದರೆ ತಟ್ಟೆಗೆ ಸ್ವಲ್ಪ ಎಣ್ಣೆ ಸವರಿ ನೀಟಾಗಿ ಎದ್ದೇಳ್ತವೆ ಅವು ಬಿಸಿಲಿಗೆ ಬಿಸಿ ಆದಂಗೆಲ್ಲ ಆದಂಗೆಲ್ಲ ಚೆನ್ನಾಗಿ ಒಣಗಬೇಕವು.
ಒಣಗಿದ ಮೇಲೆ ಈ ಥರ ಇಷ್ಟಾಗಿದೆ. ನಾಲ್ಕು ತಟ್ಟೆಗೆ ಇಟ್ಟಿದ್ದು ಇಷ್ಟಾಗಿದೆ ನೋಡಿ. ಈ ಥರ ಮಧ್ಯದಲ್ಲಿ ಹಿಂಗೆ ಮುಟ್ಟಿ ನೋಡಿ ಒಣಗಿದೆಯೋ ಇಲ್ಲೋ ಅಂತಂದು ಹಿಂಗೆ ಮುರಿದ್ರೆ ಟಕ್ ಅಂತ ಮುರಿಬೇಕದು. ಆ ಥರ ಆದಾಗೆ ನಾನು ಇವತ್ತು ಮಾಡಿ ಒಂದು ಮೂರು ದಿನ ಮೂರನೇ ದಿನ ಕರೆದಿದ್ದು ನಾನು ಕರೆದೆ. ಚೆನ್ನಾಗಾಗಿದೆ ಟೇಸ್ಟು ಎಲ್ಲ. ನೀವು ಮನೇಲಿ ಮಾಡಿ ನೋಡಿ ಮತ್ತು ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಬಂದಿದೆ ನೋಡಿ. ಧನ್ಯವಾದಗಳು.